ಕೃಷಿ ಸಂವಹನ ಯೂಟ್ಯೂಬ್ ಚಾನೆಲ್ನ ವೀಕ್ಷಕ ಮಿತ್ರರಿಗೆಲ್ಲ ಸ್ವಾಗತ. ಈ ವಿಡಿಯೋನಲ್ಲಿ ಕೃಷಿ ಕ್ಷೇತ್ರ ನೆನಪಿಸುವಂತಹ ಭಾರತದ ಮಹಾನ್ ಆಡಳಿತಗಾರ, ಬೆಂಗಳೂರು ನಿರ್ಮಾತೃ ಮಾಗಡಿ ಕೆಂಪೇಗೌಡರ ಬಗ್ಗೆ ವಿವರಿಸಲಾಗಿದೆ. ದಯವಿಟ್ಟು ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ವೀಕ್ಷಿಸಿ. ಭಾರತೀಯ ಸಮಾಜದ ಬೆನ್ನೆಲುಬು ಕೃಷಿ. ಜನಸಂಖ್ಯೆಯ ಬಹುಪಾಲಿಗೆ ಆಧಾರ ಸ್ತಂಭವಾಗಿದೆ ಈ ಕೃಷಿ. ದಕ್ಷಿಣ ಭಾರತದ, ಅದರಲ್ಲಿಯೂ ಆಧುನಿಕ ದಿನಗಳಲ್ಲಿ ಕರ್ನಾಟಕ ಪ್ರಾಂತ್ಯದಲ್ಲಿ ಆಡಳಿತಗಾರರು, ಮಾಂಡಲಿಕರು ಕೃಷಿ ವ್ಯವಸ್ಥೆಗೆ ಬಲ ತುಂಬುವಲ್ಲಿ ಮಹತ್ವದ ಕೊಡುಗೆಯನ್ನ ನೀಡಿದ್ದಾರೆ. ಅವರುಗಳಲ್ಲಿ ನಾಡಪ್ರಭು ಹಿರಿಯ ಕೆಂಪೇಗೌಡ, ಅಂದರೆ ಸುಮಾರು ಕ್ರಿಸ್ತಶಕ ಸಾವಿರದ ಐದುನೂರ ಹದಿಮೂರರಿಂದ ಸಾವಿರದ ಐನೂರ ಅರವತ್ತೊಂಬತ್ತರವರೆಗೆ ಆಡಳಿತ ನಡೆಸಿದ ಮಹಾನ್ ಧೀರ. ಮಾಗಡಿ ಕೆಂಪೇಗೌಡ ಎಂಬ ಹೆಸರಿನಿಂದ ಜನಪ್ರಿಯವಾಗಿದ್ದ, ದೂರದೃಷ್ಟಿ ಕನಸುಗಾರನಾಗಿದ್ದ ವ್ಯಕ್ತಿ. ಈತನನ್ನು ಬೆಂಗಳೂರಿನ ಸ್ಥಾಪಕ ಎಂದು ನಾವು ನೆನಪಿಸಿಕೊಳ್ಳುತ್ತಿದ್ದೇವೆ. ಕೃಷಿ ಮತ್ತು ನೀರಾವರಿ ಈತನ ಸಮ ಪ್ರಮಾಣದಲ್ಲಿ ಆಶ್ರಯದಾತನಾಗಿದ್ದುದು ನೆನಪಿನಲ್ಲಿ ಇಡುವಂತಹ ವಿಷಯ. ಈತನ ಕೊಡುಗೆಗಳು ಹದಿನಾರನೇ ಶತಮಾನದಲ್ಲಿ ಆಹಾರ ಭದ್ರತೆ, ಅಭಿವೃದ್ಧಿ ಮತ್ತು ಕೃಷಿಕ ಸಮಾಜದ ಜನಾಂಗದ ಬೆಳವಣಿಗೆಯ ಏಳ್ಗೆಯ ಅಭಿವೃದ್ಧಿಕಾರ. ಕೃಷಿ ಕ್ಷೇತ್ರದಲ್ಲಿ ಮಾಗಡಿ ಕೆಂಪೇಗೌಡರ ಕೊಡುಗೆಗಳಾದ ನೀರಾವರಿ, ನೀರು ಸಂಗ್ರಹಣೆ, ಸಂರಕ್ಷಣೆ, ಗ್ರಾಮೀಣ ಯೋಜನೆ, ಸಾಮಾಜಿಕ ಸಂಘಟನೆ ಇಂದಿಗೂ ಕೂಡ ಪ್ರಸ್ತುತ ಎಂದು ಕಂಡುಬರುತ್ತವೆ. ಇನ್ನು ಮಾಗಡಿ ಕೆಂಪೇಗೌಡರ ಹಿನ್ನೆಲೆಯನ್ನು ನೋಡುವುದಾದರೆ, ಮಾಗಡಿ ಕೆಂಪೇಗೌಡರು ಅಂದಿನ ವಿಜಯನಗರ ಸಾಮ್ರಾಜ್ಯದ ಅಡಿಯಲ್ಲಿದ್ದ ಮಾಗಡಿ ಮತ್ತು ಇಂದಿನ ಬೆಂಗಳೂರು ಪ್ರಾಂತ್ಯದ ಸೇನಾ ನಾಯಕ ಅಥವಾ ಮಾಂಡಲೀಕ ಎಂದು ಕರೆಯಲ್ಪಡುತ್ತಿದ್ದ ಆಡಳಿತಗಾರರಾಗಿದ್ದರು. ಕೃಷಿ ಆಧಾರಿತ ಚಟುವಟಿಕೆಗಳ ಕೇಂದ್ರಗಳಾಗಿದ್ದ ಹಳ್ಳಿಗಳಿಗೂ ಕೂಡ ಪ್ರಾಮುಖ್ಯತೆಯನ್ನ ನೀಡುತ್ತಿದ್ದರು. ನಗರ ಯೋಜನೆ, ನೀರು ನಿರ್ವಹಣೆ, ಕೃಷಿ ಸುಸ್ಥಿರತೆ ಇವುಗಳನ್ನು ಕಾಪಾಡುವುದರೊಂದಿಗೆ ಜನ ಕಲ್ಯಾಣಕ್ಕೆ ಸಹಾಯಕವಾಗುವ ಎಲ್ಲ ಚಟುವಟಿಕೆಗಳಿಗೆ ಸಮಾನವಾಗಿ ಗಮನವನ್ನ ಹರಿಸಿದ್ದರು. ಹಾಗಾಗಿ ನೇರವಾಗಿ ರೈತರಿಗೆ ಅನುಕೂಲವಾಗುವಂತಹ ಮೂಲಭೂತ ಸೌಕರ್ಯಗಳ ನಿರ್ಮಾಣಕ್ಕೆ ಅವರು ಹೂಡಿಕೆಯನ್ನ ಮಾಡಿದ್ದರು. ನೀರಾವರಿ ವ್ಯವಸ್ಥೆ ಮತ್ತು ನೀರು ಸಂರಕ್ಷಣೆ. ಕೃಷಿ ಕ್ಷೇತ್ರದ ಕೆಂಪೇಗೌಡರ ಬಹಳ ಪ್ರಮುಖವಾದ ಕೊಡುಗೆ ಅಂದರೆ ನೂರಾರು ಕೆರೆ ಮತ್ತು ಕಟ್ಟೆಗಳ ನಿರ್ಮಾಣ ಬೆಂಗಳೂರು ಮತ್ತು ಮಾಗಡಿ ಪ್ರಾಂತ್ಯದಲ್ಲಿ ಕಂಡುಬರುವುದು. ಈ ಮಾನವ ನಿರ್ಮಿತ ನೀರು ಸಂಗ್ರಹಣಾ ನಿರ್ಮಾಣಗಳು ಮಳೆ ನೀರು ಸಂಗ್ರಹಿಸಲು ಸಹಾಯಕವಾಗಿ ಕಂಡುಬಂದವು. ಭೂಮಿಯಲ್ಲಿ ನೀರನ್ನ ಹಿಡಿದಿಡುವ ಮತ್ತು ಮಳೆ ಇಲ್ಲದ ಸಮಯದಲ್ಲಿ ಬೆಳೆಗಳಿಗೆ ನೀರಾವರಿ ಸೌಲಭ್ಯ ಒದಗಿಸುವ ಒಂದು ಅವಶ್ಯಕತೆಗೆ ಸಹಕಾರಿಯಾಗಿದ್ದವು. ಹೆಸರಿಸಬಹುದಾದ ಕೆಲವು ಕೆರೆ ಕಟ್ಟೆಗಳೆಂದರೆ ಈತನ ವಂಶಸ್ಥರು ನಿರ್ಮಿಸಿದ ಲಾಲ್ಬಾಗ್ ಕೆರೆ, ಸಂಪಂಗಿ ಕೆರೆ, ಅಂದರೆ ಈಗಿನ ಕಂಠೀರವ ಸ್ಟೇಡಿಯಂ ಇರುವ ಪ್ರದೇಶ, ಕೆಂಪಾಂಬುದಿ ಕೆರೆ ಕೂಡ ಒಂದು, ಮತ್ತೊಂದು ಹಲಸೂರು ಕೆರೆ. ಈ ಕೆರೆಗಳು ಅಂದಿನ ಅರೆ ಒಣ ಪ್ರದೇಶಗಳಿಗೆ ಫಲವತ್ತಾದ ಭೂಮಿಗಳನ್ನಾಗಿ ಪರಿವರ್ತಿಸಿ ಭತ್ತ, ರಾಗಿ, ಬೇಳೆಕಾಳುಗಳು ಮತ್ತು ತೋಟಗಾರಿಕೆ ಬೆಳೆಗಳನ್ನು ಬೆಳೆಯಲು ಸಹಕಾರಿಯಾಗಿದ್ದವು. ಕೆಂಪೇಗೌಡರು ಸಣ್ಣ ಸಣ್ಣ ಚೆಕ್ ಡ್ಯಾಂಗಳು ಅಂದರೆ ಅಣೆಕಟ್ಟುಗಳ ನಿರ್ಮಾಣಕ್ಕೆ ಪ್ರೋತ್ಸಾಹ ನೀಡಿದ್ದರು. ಇವು ಅಧಿಕ ಮಳೆಯಾದಾಗ ನೀರಿನ ಹರಿವನ್ನು ನಿಯಂತ್ರಿಸಲು ಸಹಕಾರಿಯಾಗಿದ್ದವು. ಕೆರೆಗಳು ಒಂದಕ್ಕೊಂದು ಸಂಪರ್ಕ ಕಲ್ಪಿಸಿದ್ದರಿಂದ ಒಂದು ಕೆರೆ ತುಂಬಿ ಅದೇ ಸಾಲಿನಲ್ಲಿ ಇಳಿಜಾರಿನಲ್ಲಿ ಬರುವ ಪ್ರತಿ ಕೆರೆಗಳ ನೀರು ಸಂಗ್ರಹವಾಗುತ್ತಿತ್ತು. ಈ ವಿನ್ಯಾಸವು ಒಂದು ರೀತಿಯ ಕೃತಕ ಜಲಪಾತದಂತೆ ಕಂಡುಬರುವುದು. ಮಣ್ಣಿನ ತೇವಾಂಶ ನಿರ್ವಹಣೆ, ಮನೆ ಬಳಕೆಗೆ ಬೇಕಾದ ನೀರನ್ನು ಒದಗಿಸುವ ಭೂಮಿಗಳ ಜಲಮಟ್ಟ ಕಾಯ್ದುಕೊಳ್ಳಲು ಕೂಡ ಇದು ಸಹಕಾರಿಯಾಗಿತ್ತು. ನೀರಾವರಿ ಪ್ರದೇಶಗಳಲ್ಲಿ ಭತ್ತದ ಬೇಸಾಯ, ಭೂ ಫಲವತ್ತತೆ ಸುಧಾರಣೆ ಮಾಡಲು ಅನುವಾಗುವಂತಹ ಬೇಳೆಕಾಳು ಬೆಳೆಗಳು ಮತ್ತು ಎಣ್ಣೆಕಾಳು ಬೆಳೆಗಳ ಬೇಸಾಯ, ತೋಟಗಾರಿಕೆ ಬೆಳೆಗಳಾದ ಮಾವು, ಹಲಸು, ಹುಣಸೆ, ತೆಂಗು ಮತ್ತು ಹಳ್ಳಿಯ ಸುತ್ತಮುತ್ತಲಿನ ಜಮೀನುಗಳ ಬೇಸಾಯಕ್ಕೆ ಅತ್ಯವಶ್ಯಕ ಒತ್ತನ್ನು ನೀಡುತ್ತಿದ್ದರು. ಇನ್ನು ಭೂ ಸುಧಾರಣೆ ಮತ್ತು ಹಳ್ಳಿಗಳ ಸಂಘಟನೆ ಬಗ್ಗೆ ನೋಡುವುದಾದರೆ, ಅವರು ಭೂಮಿಗಳ ಪುನರ್ ಹಂಚಿಕೆಗೆ ಒತ್ತು ನೀಡಿದ್ದರು. ಕೃಷಿ ಅವಲಂಬಿತ ಕುಟುಂಬಗಳಿಗೆ ಕೃಷಿ ಯೋಗ್ಯ ಜಮೀನುಗಳನ್ನು ಸಮನಾಗಿ ಹಂಚಿಕೆ ಮಾಡುತ್ತಿದ್ದರು. ರೈತರಿಗೆ, ಬ್ರಾಹ್ಮಣರಿಗೆ, ಕೃಷಿ ಅವಲಂಬಿತ ಕಾರ್ಮಿಕರಿಗೆ ಜಮೀನು ಲಭ್ಯವಾಗುವಂತೆ ನೋಡಿಕೊಳ್ಳುತ್ತಿದ್ದರು. ಅಷ್ಟೇ ಅಲ್ಲದೆ ಜಮೀನುಗಳ ಮೇಲ್ವಿಚಾರಣೆ ಅವರಿಗೆ ವಹಿಸಿ ಬೇಸಾಯ ಸ್ಥಿರತೆ ಕಾಯ್ದುಕೊಳ್ಳಲು ಸಹಕಾರಿಯಾಗಿದ್ದರು. ಕೆಂಪೇಗೌಡರ ನಾಯಕತ್ವದಲ್ಲಿ ಪ್ರತಿಯೊಂದು ಗ್ರಾಮಗಳ ಸ್ವಯಂ ತೃಪ್ತಿಕರ ಘಟಕಗಳನ್ನು ರಚಿಸಿದ್ದರು. ಕೃಷಿಕರು, ಗೊಲ್ಲರು, ಅಕ್ಕಸಾಲಿಗರು, ವ್ಯಾಪಾರಿಗಳು, ಶೆಟ್ಟರು ಈ ಎಲ್ಲರೂ ಒಟ್ಟುಗೂಡಿ ಕೆಲಸ ಮಾಡಲು ಅನುಕೂಲವಾಗುವಂತೆ ಕೃಷಿ ಕೇಂದ್ರಿತ ವ್ಯವಸ್ಥೆಯನ್ನು ಜಾರಿಗೆ ತಂದಿದ್ದರು. ಗ್ರಾಮಸಭಾ ವ್ಯವಸ್ಥೆಯು ಹಳ್ಳಿಗಳಲ್ಲಿ ತಲೆದೋರುತ್ತಿದ್ದ ಗೊಂದಲಗಳನ್ನು ಪರಿಹರಿಸಲು ಗ್ರಾಮದ ಹುಲ್ಲುಗಾವಲು ಅಥವಾ ಬಾವಿ, ಕೆರೆಗಳ ನಿರ್ವಹಿಸಲು ಒತ್ತು ನೀಡುತ್ತಿದ್ದರು. ಇನ್ನು ತೆರಿಗೆ ಪದ್ಧತಿ ಮತ್ತು ಸಹಾಯಧನ ನಿರ್ವಹಣೆಯನ್ನು ನೋಡುವುದಾದರೆ, ಕೃಷಿಕರು ಭೂ ಸುಧಾರಣೆಗಳಲ್ಲಿ ಅನುಕೂಲವಾಗುವಂತಹ ಹೂಡಿಕೆಯನ್ನು ಮಾಡುವುದನ್ನು ಪ್ರೋತ್ಸಾಹಿಸಲು ಮತ್ತು ರೈತರಿಗೆ ಒಪ್ಪಿಗೆಯಾಗುವಂತಹ ತೆರಿಗೆ ಮತ್ತು ನಿಯಮಗಳನ್ನು ಜಾರಿಗೆ ತರುವಲ್ಲಿ ಅವರು ಉತ್ಸುಕರಾಗಿದ್ದರು. ತೆರಿಗೆಗಳು ರೈತರು ತಮ್ಮ ಉತ್ಪಾದನೆಯ ಒಂದು ಭಾಗ ನೀಡುವುದು ನಗದಿಗೆ ಬದಲಾಗಿ ಕೂಡ ನೀಡಬಹುದಾಗಿತ್ತು. ಬೆಳೆ ವಿಫಲವಾದಾಗ ತೆರಿಗೆ ನೀಡುವುದಕ್ಕೆ ಅವರು ಒತ್ತಾಯಿಸುತ್ತಿರಲಿಲ್ಲ. ಇನ್ನು ಕೃಷಿ ಮೂಲ ಸೌಲಭ್ಯಗಳ ನಿರ್ಮಾಣಗಳಾದ ಧಾನ್ಯ ಸಂಗ್ರಹಣೆ, ಅಗೆವು, ಮಾರುಕಟ್ಟೆ ಸ್ಥಳ, ರಸ್ತೆ ಮತ್ತು ಸಾಗಣೆಗಳ ನಿರ್ಮಾಣಕ್ಕೂ ಅವರು ಹೆಚ್ಚಿನ ಒತ್ತನ್ನು ನೀಡುತ್ತಿದ್ದರು. ಮಾರುಕಟ್ಟೆ ಸ್ಥಳಗಳು ಹಳ್ಳಿಗಳ ಸಮೀಪದಲ್ಲಿ ರೈತರಿಗೆ ತಮ್ಮ ಹೆಚ್ಚಿನ ಉತ್ಪನ್ನಗಳನ್ನು ಮಾರಾಟ ಮಾಡಲು ಅನುಕೂಲವಾಗುವಂತೆ ವಾರದ ಸಂತೆಯನ್ನ ಸ್ಥಾಪಿಸಿದ್ದರು. ಇದರಿಂದ ಬೇರೆ ಬೇರೆ ಹಳ್ಳಿಗಳ ಜನ ಮತ್ತು ಪಟ್ಟಣದ ಜನ ಒಂದೆಡೆ ಸೇರಲು ಅನುವಾಗಿ ಗ್ರಾಮೀಣ ಆರ್ಥಿಕತೆ ಸುಧಾರಣೆಯಾಗುತ್ತಿತ್ತು. ಇನ್ನು ಪಶು ಸಂಗೋಪನೆ ಮತ್ತು ಪೂರಕ ಕೃಷಿ ಉದ್ಯಮಗಳ ಉತ್ತೇಜನಕ್ಕೂ ಇವರು ಪ್ರೋತ್ಸಾಹ ನೀಡುತ್ತಿದ್ದರು. ಜಮೀನುಗಳ ಉಳುಮೆಗೆ ಎತ್ತು ಮತ್ತು ಹೈನುಗಾರಿಕೆ, ಉತ್ತಮ ತಳಿ ಸಾಕಾಣಿಕೆಗೆ ಒತ್ತು ನೀಡುತ್ತಿದ್ದರು. ಕುರಿ, ಮೇಕೆ ಇವುಗಳ ಸಾಕಾಣಿಕೆಯಿಂದ ಬರುವ ಗೊಬ್ಬರ, ಮಾಂಸ, ಉಣ್ಣೆ ಮಾರಾಟಕ್ಕೆ ಮತ್ತು ರೈತರಿಗೆ ಲಾಭ ತರುತ್ತಿತ್ತು. ಇನ್ನು ಕೃಷಿಗೆ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಆಧಾರವನ್ನ ಕೆಂಪೇಗೌಡರು ನೀಡಿದ್ದರು. ದೇವಸ್ಥಾನಗಳು ಕೆರೆ, ಕುಂಟೆ, ಬಾವಿಗಳ ಸಮೀಪದಲ್ಲಿಯೇ ನಿರ್ಮಿಸುತ್ತಿದ್ದರು. ಇದರಿಂದಾಗಿ ಊರಿನ ಸಮುದಾಯ ಗುಂಪು ಉಳಿತಾಯ ಚಟುವಟಿಕೆಗಳಿಗೆ ಸಹಾಯಕವಾಗಿದ್ದವು. ಬಸವನಗುಡಿ, ಕಡಲೆಕಾಯಿ ಪರಿಷೆಯಂತಹ ಹಬ್ಬಗಳು ಇವರ ಕಾಲದಲ್ಲಿ ಪ್ರಾರಂಭವಾಗಿದ್ದು ಒಂದು ವಿಶೇಷ. ಇದು ಬೆಳೆಗಳ ಕೊಯ್ಲು ಸಂಭ್ರಮ ಸೂಚಕವೂ ಆಗಿತ್ತು ಹಾಗೂ ಗ್ರಾಮೀಣ ಮತ್ತು ನಗರ ಜನರ ವ್ಯಾಪಾರದ ಉತ್ತೇಜಕ ಕೂಡ ಆಗಿತ್ತು. ಶಾಸ್ತ್ರೋಕ್ತ ಧಾರ್ಮಿಕ ವಿಧಿಗಳಾದ ಮಳೆನೀರು ಸಂಗ್ರಹಣೆ ಮತ್ತು ಬಿತ್ತನೆ ಕಾಲವು ರೈತರ ಕೃಷಿ ಚಟುವಟಿಕೆಗಳ ಧಾರ್ಮಿಕ ಮತ್ತು ಸಾಮಾಜಿಕ ಉತ್ತೇಜಕವಾಗಿ ಕಂಡುಬಂದಿತು. ಕೆಂಪೇಗೌಡರು ಬೆಂಗಳೂರಿನ ದೀರ್ಘಕಾಲದ ಶಕ್ತಿಯಾಗಿದ್ದರು. ಇವರು ಬೆಂಗಳೂರು ಪ್ರದೇಶದ ಸುಸ್ಥಿರತೆಗೆ ಸಹಕಾರಿಯಾಗಿದ್ದರು. ಇಂದಿಗೂ ಕೂಡ ಬೆಂಗಳೂರಿನ ಸಾಕಷ್ಟು ಕೆರೆಗಳು ಅತಿಕ್ರಮವಾಗಿದ್ದರೂ, ಕಲುಷಿತವಾಗಿದ್ದರೂ ಕೆಂಪೇಗೌಡರ ದೂರದೃಷ್ಟಿಯು ನೀರು ನಿರ್ವಹಣೆಗೆ ಸಾಕಷ್ಟು ಪುರಾವೆಗಳನ್ನು ಒದಗಿಸುತ್ತದೆ. ಇನ್ನು ನೀರು ಸಂಗ್ರಹಣೆಗೆ ಬೇಕಾದಂತಹ ಕೆರೆ ಕಟ್ಟೆ ನಿರ್ಮಾಣದ ಕಾರ್ಯ, ನೀರು ನಿರ್ವಹಣೆಯ ವಿಕೇಂದ್ರೀಕರಣ ವ್ಯವಸ್ಥೆಯ ಹಾಗೂ ಬರ ಪೀಡಿತ ಪ್ರದೇಶಗಳ ನಿರ್ವಹಣೆ ಒಂದು ಉತ್ತಮ ನಿದರ್ಶನ. ಒಟ್ಟಾರೆಯಾಗಿ ಕೆಂಪೇಗೌಡರು ಕೇವಲ ಬೆಂಗಳೂರಿನ ನಿರ್ಮಾತೃ ಅಥವಾ ಸ್ಥಾಪಕರಾಗಿ ಉಳಿದಿಲ್ಲ, ಅದನ್ನು ಮೀರಿದ ಕೃಷಿಯ ಯೋಜಕ, ದೂರದೃಷ್ಟಿದಾರರಾಗಿದ್ದಾರೆ. ಕೆರೆ ಕಟ್ಟೆ ಇವುಗಳ ನಿರ್ಮಾಣ, ಬೆಳೆ ವೈವಿಧ್ಯತೆಯ ಉತ್ತೇಜಕ, ಹಳ್ಳಿ ವ್ಯವಸ್ಥೆಯ ಬಲಗೊಳಿಸುವ ನಿರ್ಮಾತೃ, ಶಕ್ತಿ ತುಂಬಿದ ಸಾಂಸ್ಕೃತಿಕ ಕೃಷಿಕ. ಬೆಂಗಳೂರು ಪರಿಸರ ಸಮೀಕರಿಸಿದೆ. ಹಲವು ಸಂತತಿಗಳ ಕೃಷಿಕ ಸಮೃದ್ಧಿಗೆ ಕಾರಣವಾದ ವ್ಯಕ್ತಿ. ಜಲ, ಭೂಮಿ, ಸಮಾಜ ಮತ್ತು ಸಂಸ್ಕೃತಿಯ ಅವಿನಾಭಾವ ಸಂಬಂಧಿತದ ಬಗ್ಗೆ ಇವರ ದೂರದೃಷ್ಟಿ ಒಂದಕ್ಕೊಂದು ಪರಸ್ಪರ ಆಧಾರ ಸ್ತಂಭವಾಗಿ ನಿಲ್ಲುತ್ತವೆ. ಇವು ಭಾರತದ ಇತಿಹಾಸದಲ್ಲಿ ಕೃಷಿ ಕ್ಷೇತ್ರದ ಒಬ್ಬ ಮಹಾನ್ ಆಡಳಿತಗಾರರ ಸಾಲಿನಲ್ಲಿ ಕೆಂಪೇಗೌಡರು ಬಂದು ನಿಲ್ಲುತ್ತಾರೆ. ಮಿತ್ರರೇ, ನಮ್ಮ ಕಾರ್ಯಕ್ರಮಗಳನ್ನು ನೋಡುತ್ತಿದ್ದರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಅನ್ನು ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ವಾಟ್ಸಾಪ್ ಮೂಲಕ ಇತರರಿಗೆ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ನಲ್ಲಿ ಮತ್ತಷ್ಟು ಜನರಿಗೆ ತಲುಪುವಲ್ಲಿ ನಮ್ಮೊಂದಿಗೆ ಸಹಕರಿಸಿದಾಗುತ್ತದೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡ್ಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.